ಕೊಡಗು ಮೆಡಿಕಲ್ ಕಾಲೇಜ್ ವತಿಯಿಂದ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಏರ್ಪಡಿಸಲಾಗಿರುವ ಎರಡು ದಿನದ ಬೃಹತ್ ಆರೋಗ್ಯ ಜಾಗೃತಿ ವೈದ್ಯಕೀಯ ಪ್ರದರ್ಶನಕ್ಕೆ ಶಾಸಕ ಮಂತರ್ಗೌಡ ಚಾಲನೆ ನೀಡಿದರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು ದಿನನಿತ್ಯ ಓದಿನಲ್ಲೇ ಮುಳುಗಿರುವ ವಿದ್ಯಾರ್ಥಿಗಳು ಇಂತಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದು ಅತಿ ಮುಖ್ಯವಾಗಿದೆ ವೈದ್ಯಕೀಯ ವಿಜ್ಞಾನ ಬೆಳವಣಿಗೆ ಹೊಂದುತ್ತಿದ್ದು ತಾಂತ್ರಿಕವಾಗಿ ವೈದ್ಯಕೀಯವಾಗಿ ಸಾಕಷ್ಟು ಅಭಿವೃದ್ಧಿಯಾಗ್ತಿದೆ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ರೋಗಿಗಳೊಂದಿಗೆ ಸೌಜನ್ಯದಿಂದ ವರ್ತಿಸಬೇಕು ಹಿರಿಯರ ಸಲಹೆ ಮಾರ್ಗದರ್ಶನ ಪಡೆದು ಮುನ್ನಡೆಯಬೇಕು ಎಂದರು ಜನರ ಆರೋಗ್ಯದ ದೃಷ್ಟಿಯಿಂದ ಇದೊಂದು ಅತ್ಯುತ್ತಮ ಕಾರ್ಯಕ್ರಮವಾಗಿದ್ದು ಮುಂದಿನ ದಿನಗಳಲ್ಲಿ ಅಗತ್ಯ ಸಹಕಾರ ನೀಡುವುದಾಗಿಯೂ ಮಂತರ್ ಹೇಳಿದ್ರು ಜಿಲ್ಲಾಸ್ಪತ್ರೆಯ ನೂತನ ಕಟ್ಟಡ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದ್ದು ಅಂತಿಮವಾಗಿ ರೂಪಾಯಿ ಎಪ್ಪತ್ತೆಂಟು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಶಾಸಕ ಮಂತರ್ ಹೇಳಿದರು Technologies, different ideas, different uh, uh, departmental people coming together and showcasing what is newer technologies or what used to happen in the past, advances in medical technology, advances in new theories, new literature which is coming in. I am thinking this is the only way where it gets a little more exciting than regular uh, classroom uh, teaching, is my perception. But lots of us don't take these medical exhibitions or medical. Uh, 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 I... Positive way of uh, in, in, in involving students, teachers, and academics in a, in a healthy way because you can't sit in the classroom for too long. Classroom on tumba time, and no. You start getting a little complacent, a little lazy. But I'm thinking medical advancements. Now it's only third year students, doctor. What are you all doing? Only, only third year. Four, third and fourth. Four, third and fourth. Yes, all years are taking uh, this one. So but there are subjects which don't come under the undergraduate courses as well. I think radiology which what my field is it doesn't come under a UG subject, it's not there anymore, right? Is a UG subject? Orthopaedic is there, medicine there? No, it's an allied subject in every, but, but as a paper wise you all don't have it. There are other, orthopaedics is part of surgery. Then these are the, and ophthalmology is one full subject. So there are lots of places where lots of developments which are happening. ಟೆಕ್ನಾಲಜಿಕ್ಲಿ ಮೆಡಿಕಲಿ ದಿ ಓನ್ಲಿ ವೇ ವಿ ಕೆನ್ ಕಮಿಂಗ್ ಟುಗೆದರ್ ಎಸ್ ಅ ಪಾಸಿಟಿವ್ ವೇ ಇಸ್ ಥ್ರೂ ದೀಸ್ ಎಕ್ಸಿಬಿಷನ್ಸ್ ಐ ವಾಂಟೆಡ್ ಟು ಕಮೆಂಟ್ ಸಿ ದ ಎಕ್ಸಿಬಿಷನ್ ಫಸ್ಟ್ ಆ್ಯಂಡ್ ದೆನ್ ಕಮೆಂಟ್ ಗಿವ್ ಅ ಸ್ಪೀಚ್ ಆಫ್ ಬಟ್ ಈ ಥರ ಕಾರ್ಯಕ್ರಮಗಳಲ್ಲಿ ನಮ್ಮ ಕಾಲೇಜ್ಗೆ ತುಂಬ ಅವಶ್ಯಕತೆ ಇದೆ ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ವಿ ಆರ್ ಅ ರಿಮೋಟ್ ಏರಿಯಾ ಮೆಡಿಕಲ್ ಕಾಲೇಜ್ ಫಾರ್ ಆಸ್ ಆರ್ ಸ್ಟೂಡೆಂಟ್ಸ್ ಟು ಗೋ ಟು ಅದರ್ ಕಾಲೇಜಸ್ ಆರ್ ಆಲ್ಸೋ ನಾಟ್ ವೆರಿ ಫೈನಾನ್ಷಿಯಲಿ ಆ್ಯಂಡ್ ಅದರ್ವೈಸ್ ಡೀನ್ ಡಾಕ್ಟರ್ ಲೋಕೇಶ್ ಮಾತನಾಡಿ ಇದು ಕೇವಲ ಜಾಗೃತಿ ಕಾರ್ಯಕ್ರಮವಲ್ಲ ಯುವ ಜನಾಂಗಕ್ಕೆ ಸಾರ್ವಜನಿಕರಿಗೆ ವೈದ್ಯಕೀಯ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಮಾಹಿತಿ ನೀಡುವುದಾಗಿದೆ ಮೊದಲ ದಿನದ ವೈದ್ಯಕೀಯ ಪ್ರದರ್ಶನ ಯಶಸ್ವಿಯಾಗಿದ್ದು ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ನೀಡುವುದಾಗಿ ಹೇಳಿದರು This public awareness program is. Uh, it's not only awareness program. It's also educating and informative session for publics also, and uh, undergraduates and yourself also. And then aspiring uh, young children, school boys and young generation also. And uh, <coughs> uh, this uh, medical education is, has already become a success. I think uh, more than thousand has been come to visit our uh, stalls and exhibition. ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನಿರಾ ಮೈನಾ ಮಾತನಾಡಿ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಮಾಡುವಲ್ಲಿ ಇಂತಹ ಕಾರ್ಯಕ್ರಮ ಉಪಯುಕ್ತವಾಗಿದೆ ಮುಂದೆ ಹೋಬಳಿ ಮಟ್ಟದಲ್ಲಿಯೂ ವೈದ್ಯಕೀಯ ಪ್ರದರ್ಶನ ಏರ್ಪಡಿಸುವಂತೆ ಶಾಸಕರಲ್ಲಿ ಮನವಿ ಮಾಡಿದ್ರು ಮಂತರ್ಗೌಡ ಶಾಸಕರಾದ ಬಳಿಕ ಕೊಡಗಿನ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಎಂದ ತೆನ್ನಿರ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೆಂಬ ಬೇಡಿಕೆಯು ಈಡೇರುವ ವಿಶ್ವಾಸವಿದೆ ಎಂದರು ಇವತ್ತು ಸುಮಾರು ಐವತ್ತರಿಂದ ಐವತ್ತೈದು ಕಾಯಿಲೆಗಳಿಗೆ ಸಂಬಂಧಪಟ್ಟ ಹಾಗೆ ತಾವು ಪ್ರಾತ್ಯಕ್ಷತೆ ನೀಡುತ್ತಿದ್ದೀರಾ ಜೊತೆಗೆ ಆ ಕಾಯಿಲೆಗಳು ಹೇಗೆ ಬರಬಹುದು ಯಾವ ರೀತಿ ಅದು ಉಲ್ಬಣ ಮಾಡಿಕೊಂಡು ಹೋಗ್ತದೆ ಮತ್ತು ಅದಕ್ಕೆ ನಾವು ಹೇಗೆ ತಡೆಗಟ್ಟಬಹುದು ಈ ರೀತಿಯ ಕಾರ್ಯಕ್ರಮ ಇದೆ ಸಮಾಜದ ಉನ್ನತಿಗಾಗಿ ಆರೋಗ್ಯವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮಗಳು ಖಂಡಿತವಾಗ ಅಗತ್ಯತೆ ಇತ್ತು ಅಂಥ ಅದ್ಭುತವಾದ ಕಾರ್ಯಕ್ರಮವನ್ನು ತಾವು ತಮ್ಮ ಹತ್ತನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಆಚರಿಸ್ತಿದ್ದೀರಾ ಈ ಕಾರಣಕ್ಕಾಗಿ ಕೊಡಗು ಮೆಡಿಕಲ್ ಕಾಲೇಜಿನ ಆಡಳಿತ ವರ್ಗ ಆಗಿರ್ಬೋದು ವೈದ್ಯರ ವರ್ಗ ಆಗಿರ್ಬೋದು ಬೋಧಕ ಸಿಬ್ಬಂದಿಗಳ ವರ್ಗ ಆಗಿರ್ಬೋದು ಮತ್ತು ವಿದ್ಯಾರ್ಥಿಗಳು ಮತ್ತು ಬೋಧಕೇಂದ್ರ ಸಿಬ್ಬಂದಿಗಳು ಇವರೆಲ್ಲರೂ ಕೂಡ ನಾನು ಇವತ್ತು ಈ ಸಭೆಯ ಪರವಾಗಿ ಮತ್ತು ಕೊಡಗಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ನಿಜ ನಮ್ಮ ಜೀವನದಲ್ಲಿ ಆರೋಗ್ಯ ಎಷ್ಟು ಮುಖ್ಯ ಇವತ್ತು ನಮ್ಮ ಹತ್ರ ಒಂದು ವಾಹನ ಇದೆ ಇಟ್ಕೊಳ್ಳಿ ಆ ವಾಹನ ರಿಪೇರಿ ಬರುತ್ತೆ ಅದನ್ನು ನಟ್ಟುಕೊಂಡು ಕರ್ಚ್ಕೋಬೋದು ನಾವು ಮೆಕ್ಯಾನಿಕ್ ಹತ್ರ ಹೋಗ್ತೀವಿ ಸರಿ ಮಾಡಿಸ್ಕೊಳ್ತೀವಿ ಪಂಚರ್ ಆಗ್ಬೋದು ಗಾಡಿ ತುಂಬಿಸ್ಕೊಳ್ತೀವಿ ಪೇಂಟ್ ಸ್ಕ್ರ್ಯಾಚಸ್ ಆಗ್ಬೋದು ಅದನ್ನೆಲ್ಲ ಸರಿ ಮಾಡಿಸ್ಕೊಳ್ತೀವಿ ಅದು ಯಾವುದೂ ಆಗಲಿಲ್ಲ ಅಂದರೆ ಆ ಗಾಡಿನ ಮುಚ್ಚಲಿಗೆ ಹಾಕಿಬಿಟ್ಟು ಹೊಸ ಗಾಡಿ ತಗೊಳ್ತೀವಿ ಆದರೆ ಮನುಷ್ಯನ ಜೀವನ ಒಂದು ಸಲ ಜೀವ ಹೋಯಿತು ಅಂದರೆ ಮತ್ತೊಮ್ಮೆ ಆ ಜೀವವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಜನರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸತಕ್ಕಂಥದ್ದು ಬಹಳ ಪ್ರಮುಖ ಈ ನಿಟ್ಟಿನಲ್ಲಿ ಒಂದು ಒಬ್ಬ ಶಾಸಕರಾದವರು ನನ್ನ ಭಾವನೆ ಕೊಡಗು ಮೆಡಿಕಲ್ ಕಾಲೇಜ್ ಸ್ಥಾಪನೆಗೊಂಡು ಹತ್ತು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಮಾರ್ಚ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಎರಡು ದಿನಗಳ ಕಾಲ ಅವೆನ್ಯೂಸ್ ಟೂ ಕಾರ್ಯಕ್ರಮ ನಡೆಸಲಾಗ್ತಿದೆ ಸುಮಾರು ನಾನೂರರಷ್ಟು ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಮೂವತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಸಂಬಂಧಿಸಿದ ಐವತ್ತೈದು ವಿಭಾಗಗಳಲ್ಲಿ ಮಾಹಿತಿ ಸಲಹೆ ಮತ್ತು ಪ್ರಾತ್ಯಕ್ಷಿಕೆಯನ್ನು ನೀಡುತ್ತಿದ್ದಾರೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರಗೌಡ ಸೇರಿದಂತೆ ನಗರದ ಹಲವು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಾರ್ವಜನಿಕರು ಆಗಮಿಸಿ ವಿಜ್ಞಾನ ಪ್ರದರ್ಶನ ವೀಕ್ಷಿಸಿದರು ಈ ಸಂದರ್ಭ ಪ್ರಮುಖರಾದ ರೋಹಿಣಿ ಡಾಕ್ಟರ್ ವಿಶಾಲ್ ಕುಮಾರ್ ಡಾಕ್ಟರ್ ಸೋಮಶೇಖರ್ ಡಾಕ್ಟರ್ ರವಿಕಿರಣ್ ಡಾಕ್ಟರ್ ಪುರುಷೋತ್ತಮ್ ಮಾಜಿ ನಗರಸಭಾ ಸದಸ್ಯ ಪೀಟರ್ ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಂಸ ಸೇರಿದಂತೆ ಮತ್ತಿತರರು ಇದ್ದರು